ಒಬ್ಬ ರಾಜಕಾರಣಿ ಆದಂಥವನಿಗೆ ಫಸ್ಟು ನಾಲ್ಗೆ ಸರಿ ಇರಬೇಕು.
ಸಂಸದನಾಗಿ ಯಾವ ರೀತಿ ಮಾತಾಡಬೇಕು ಸಾರ್ವಜನಿಕರು ಅಂತಕ್ಕಂಥ ಒಂದು ಅರಿವೇ ಇಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದ ಆತ. ಆತನಲ್ಲಿ ಸೌಜನ್ಯ ಮನೋಭಾವನೆ ಇಲ್ಲ, ಗುಂಡ ರೀತಿಯ ಸ್ವಭಾವವನ್ನ ಎದುರಿಸ್ತಕ್ಕಂಥ ಸ್ವಭಾವ ವ್ಯಕ್ತಿಯಾಗಿದ್ದು.
ಅವ್ರೇನಪ್ಪ ಅಂತಂದ್ರೆ ಜನಗಳು ಎತ್ಕಟ್ಟೋದು, ಜಾತಿ ಧರ್ಮ ಮಾಡೋದು, ಮತ್ತೆ ದಲಿತರನ್ನ ವಿರೋಧ ಮಾಡೋದು, ಮುಸಲ್ಮಾನರ ವಿರೋಧ ಮಾಡೋದು, ಒ ಬಿ ಸಿಗಳನ್ನ ವಿರೋಧ ಮಾಡೋದು, ಜಾತಿ ಜಾತಿ ಎತ್ಕಟ್ಟಿ ಅವರು ಮಾಡಿದ್ರಿಂದ ಹೈಕಮಾಂಡ್ ಅವರು ಒಳ್ಳೆ ನಿರ್ಧಾರ ತಗೊಂಡು ಅವ್ರಿಗೆ.
ಅವರು ಏನು ಈ ಎರಡನೇ ಬಾರಿ ನಾನು ಕೊಟ್ಟರೆ ಎರಡು ಲಕ್ಷದಲ್ಲಿ ಗೆಲ್ತೀನಿ, ಮೂರು ಲಕ್ಷದಲ್ಲಿ ಗೆಲ್ತೀನಿ ಅಂತ ಅಹಂ ಏನು ತೋಡ್ಕೊತಿದ್ರು ಪ್ರತಾಪ್ ಸಿಂಹ, ಆ ಅಹಮನ್ನ, ಆ ಸೊಕ್ಕನ್ನ ಅವ್ರದೇ ಅವ್ರದೇ ಆದ ಪಾರ್ಟಿಯವರು ಮುರಿದಿದ್ದಾರೆ.
ಆತನಿಗೆ ಟಿಕೆಟನ್ನು ತಪ್ಪಿಸಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಜೊತೆಯಲ್ಲಿ ಒಬ್ಬ ರಾಜಕಾರಣಿ ಆದಂಥವನಿಗೆ ಫಸ್ಟು ನಾಲ್ಗೆ ಸರಿ ಇರಬೇಕು. ಮಾತನಾಡುವಂಥ ಸಂದರ್ಭದಲ್ಲಿ ಇನ್ನೊಬ್ಬರ ಬಗ್ಗೆ ಮಾತನಾಡಬೇಕಾದಾಗ ನಾನು ಕರೆಕ್ಟಾಗಿದ್ದೀನ ಅಂತಕ್ಕಂಥದ್ದನ್ನು ಫಸ್ಟು ಅರ್ಥೈಸ್ಕೋಬೇಕಾಗಿರ್ತಕ್ಕಂಥದ್ದು. ಅವರು ರಾಜಕಾರಣಕ್ಕೆ ಬಂದಿರತಕ್ಕಂಥದ್ದು ಆಕಸ್ಮಿಕವಾಗಿ. ಅವರೇನು ರಾಜಕಾರಣಿ ಅಂತಕ್ಕಂಥದ್ದು ಈ ಮೈಸೂರು ಜಿಲ್ಲೆಗಿರಲಿ ಕೊಡಗಿರಲಿ ಯಾರೂ ಕೂಡ ಅವ್ರು ಸಂಸದರಾಗ್ತಾರೆ ಅಂತಕ್ಕಂಥ ಕನಸು ಕೂಡ ಇರಲಿಲ್ಲ. ಆಕಸ್ಮಿಕವಾಗಿ ಅವಕಾಶ ಸಿಕ್ತಂಥದನ್ನ ಒಂದು ಚಿಕ್ಕ ವಯಸ್ಸಿನಲ್ಲಿ ಯಾವ ರೀತಿ ಅದನ್ನ ಬೆಳೆಸ್ಕೋಬೇಕು ಅಂತಕ್ಕಂಥದ್ದು ಪರಿಜ್ಞಾನ ಆತನಿಗಿರಲಿಲ್ಲ. ಮತ್ತು ಎಲ್ಲ ವಿಚಾರಕ್ಕೂ ಕೂಡ ಈ ತಲೆ ಹಾಕೋದಿದೆಯಲ್ಲ, ಅದು ಬಹಳ ಒಂದು ಕೆಟ್ಟ ಪರಿಸ್ಥಿತಿ. ಇವತ್ತು ಒಂದೇ ಬಾರಿ ಗೆದ್ದಾಗಲೇ ಅವರು ಹಿನ್ನಡೆಯನ್ನು ಅನುಭವಿಸಬೇಕಾಗಿತ್ತು. ಲಾಸ್ಟ್ ಟೈಮ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕಾಂಗ್ರೆಸ್ನಲ್ಲಿ ಸರಿಯಾದ ಕ್ಯಾಂಡಿಡೇಟ್ ಇಲ್ಲದ್ರಿಂದ ಅವರು ಎರಡನೇ ಬಾರಿ ಗೆದ್ದಿರ್ತಕ್ಕಂಥದ್ದು. ಎರಡನೇ ಬಾರಿ ಗೆದ್ದಾಗಂತೂ ಕೂಡ ಒಂದು ಧಾರ್ಮಿಕತೆ ಬಗ್ಗೆ ಅತಿ ಹೆಚ್ಚು ಪ್ರಚಾರ ಮಾಡ್ತಕ್ಕಂಥದ್ದು, ಹಿಂದೂ ಹೆಸರಿನಲ್ಲಿ ಶೋಷಣೆ ಮಾಡ್ತಕ್ಕಂಥದ್ದು, ಹನುಮ ಹನುಮನ ಹೆಸರಿನಲ್ಲಿ ಶೋಷಣೆ ಮಾಡ್ತಕ್ಕಂಥದ್ದು ಮತ್ತು ಆತನಿಗಿರ್ತಕ್ಕಂಥ ದುರಹಂಕಾರ ಇದೆಯಲ್ಲ, ಆ ದುರಹಂಕಾರ ಅವನ ಪಕ್ಷದಲ್ಲಿರ್ತಕ್ಕಂಥ ಹಾಲಿ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ಅವರೆಲ್ಲರೂ ಕೂಡ ಅವನಿಗೆ ವಿರೋಧ ಮಾಡಿರ್ತಕ್ಕಂಥದ್ದನ್ನು ನಿನ್ನೆ ನಮಗೆ ಗೊತ್ತಾಗಿರ್ತಕ್ಕಂಥದ್ದು. ಆದರೆ ಆತ ಮಹಿಷಾಸುರನ ಬಗ್ಗೆ ಅವಾಗವಾಗ ಮಾತನಾಡ್ತಿದ್ದ, ಅದು ಸಂದರ್ಭಿಕವಾಗಿ. ಆತ ನಿನ್ನೆನೂ ಕೂಡ ನಾನು ಮಹಿಷಾ ಮಹಿಷಾ ದಸರವನ್ನು ತಡೆದಿದ್ದೀನಿ ಅಂತಕ್ಕಂಥ ಮಾತನ್ನು ಕೂಡ ಆತ ವ್ಯಕ್ತಪಡಿಸಿದ್ದೇನೆ. ಮಹಿಷಾ ದಸರನಾಗಲಿ ಪುಷ್ಪಾರ್ಚನೆ ಮಾಡೋದಾಗ್ಲಿ ಅದನ್ನು ಯಾರೂ ಕೂಡ ತಡಿಲಿಕ್ಕೆ ಅದು ಸಾಧ್ಯವಿಲ್ಲ. ಚುನಾವಣೆಯಲ್ಲಿ ನಿಂತು ಈ ಸಾರಿ ಬಹುಸಂಖ್ಯಾತರು ಅವನು ಸೋಲಿಸಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದ್ದಂಥದ್ದು. ಚುನಾವಣೆಯಲ್ಲಿ ನಿಂತು ಆ ಕೈ ಅನುಭವವನ್ನು ಅವನಿಗೆ ನಾವು ತೋರಿಸ್ಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ ಆಗಿತ್ತು. ಆದರೆ ಅವರ ಪಕ್ಷದವರೇ ಅವರಿಗೆ ತಕ್ಕ ಸಾಕ್ಷಿಯನ್ನು ಮಾಡಿರ್ತಕ್ಕಂಥದ್ದು ನನಗೆ ತುಂಬ ಖುಷಿಯಾಗಿದೆ. ನಾವೆಲ್ಲರೂ ಕೂಡ ಸಿಹಿಯನ್ನು ತಿಂದು ನಿನ್ನೆ ಸಂಭ್ರಮಾಚರಣೆ ಮಾಡಿದ್ದೇವೆ.
ನೋಡಿ, ಪ್ರತಾಪ್ ಸಿಂಹ ಆತ ಮೈಸೂರು ಮತ್ತು ಕೊಡಗು ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿ ಅವನಿಗೆ ಟಿಕೆಟ್ ಸಿಕ್ಕದೇ ಇರೋದ್ರಿಂದ ಇಲ್ಲಿ ನೊಂದವರು, ಬೆಂದವರು, ಶೋಷಣೆಗೆ ಒಳಗಾದವರು, ಸಮಾಜದ ಹಿತವನ್ನು ಕಾಪಾಡ್ತಕ್ಕಂಥವ್ರು, ಚಿಂತಕರು, ಲೇಖಕರು, ವಿಮರ್ಶಕರು ಎಲ್ಲರೂ ಸೇರಿ ತುಂಬ ಸಂತೋಷವನ್ನು ಆಚರಣೆ ಮಾಡಿದ್ದಾರೆ. ಅವನಿಗೆ ಟಿಕೆಟ್ ಸಿಕ್ಕದೇ ಇರತಕ್ಕಂಥದ್ದು ಬಹಳ ಮುಖ್ಯ. ಆತನ ಸ್ವ ಆತನ ಒಂದು ಬಿ ಜೆ ಪಿಯ ಪಕ್ಷದಲ್ಲೇ ಆತನ ದುರ್ವರ್ತನೆಯನ್ನು ನೋಡಿ ಟಿಕೆಟನ್ನು ನಿರಾಕರಿಸಿರ್ತಕ್ಕಂಥದ್ದು ಬಹಳ ಉತ್ತಮ ಎಂತಕ್ಕಂಥ ಅಭಿಪ್ರಾಯ ನಾನು ವ್ಯಕ್ತಪಡಿಸ್ತೀನಿ ಅಂತೀರಿ. ಉತ್ತಮವಾದಂತಹ ಹೋರಾಟಗಾರರು ಮತ್ತು ಪೈಪೋಟಿಯನ್ನು ಪ್ರಬಲವಾಗಿ ಎದುರಿಸ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದರೆ ಅವನು ಎರಡು ಅವಧಿನಲ್ಲೂ ಕೂಡ ಬರೋಕ್ಕೆ ಚಾನ್ಸಸ್ಸೇ ಇರಲಿಲ್ಲ. ಆತನಲ್ಲಿ ಸೌಜನ್ಯ ಮನೋಭಾವನೆ ಇಲ್ಲ, ಗುಂಡ ರೀತಿಯ ಸ್ವಭಾವವನ್ನು ಎದುರಿಸ್ತಕ್ಕಂಥ ಸ್ವಭಾವ ವ್ಯಕ್ತಿಯಾಗಿದ್ನು. ಅವನಿಗೆ ಟಿಕೆಟ್ ಸಿಕ್ಕದೇ ಇರೋದ್ರಿಂದ ಇಲ್ಲಿ ನೊಂದವರು, ಬೆಂದವರು, ಶೋಷಣೆಗೆ ಒಳಗಾದವರು, ಸಮಾಜದ ಹಿತವನ್ನು ಕಾಪಾಡ್ತಕ್ಕಂಥವ್ರು, ಚಿಂತಕರು, ಲೇಖಕರು, ವಿಮರ್ಶಕರು ಎಲ್ಲರೂ ಸೇರಿ ತುಂಬ ಸಂತೋಷವನ್ನು ಆಚರಣೆ ಮಾಡಿದ್ದಾರೆ. ಅವನಿಗೆ ಟಿಕೆಟ್ ಸಿಕ್ಕದೇ ಇರತಕ್ಕಂಥದ್ದು ಬಹಳ ಮುಖ್ಯ. ಆತನ ಸ್ವ ಆತನ ಒಂದು ಬಿ ಜೆ ಪಿಯ ಪಕ್ಷದಲ್ಲೇ ಆತನ ದುರ್ವರ್ತನೆಯನ್ನು ನೋಡಿ ಟಿಕೆಟನ್ನು ನಿರಾಕರಿಸಿರ್ತಕ್ಕಂಥದ್ದು ಬಹಳ ಉತ್ತಮ ಎಂತಕ್ಕಂಥ ಅಭಿಪ್ರಾಯ ನಾನು ವ್ಯಕ್ತಪಡಿಸ್ತೀನಿ.
ಪ್ರತಾಪ್ ಸಿಂಹ ಅವ್ರಿಗೆ ನಿರಾಕರಿಸೋದು ಭಾಳ ಒಳ್ಳೆಯದಾಯಿತು. ಮೈಸೂರಲ್ಲಿ ಅವರು ಇಲ್ಲಿ ಹತ್ತಿ ಉರಿಸ್ತಿದ್ರು ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ, ತುಂಬ ಅಂಥವೆಲ್ಲ ಇದಾಗೋಕ್ಕೆ ಅವರು ಮಿಸ್ ಆಗಿರೋದು ಮತ್ತು ಇದು ಭಾಳ ಚೆನ್ನಾಗಿದೆ.
ಸಾರ್ ಅವರು ಅಂದರೆ ಮೊದಲನೇದಾಗಿ ಅವರು ಈ ಕ್ಷೇತ್ರದವರು ಅಲ್ವೇ ಅಲ್ಲ, ಅವರು ಹೊರಗಿನಿಂದ ಬಂದವರು. ಹೊರಗಿನಿಂದ ಬಂದು ಇಲ್ಲಿರ್ತಕ್ಕಂಥ ಜನಗಳನ್ನೆಲ್ಲರನ್ನೂ ವಾತಾವರಣ ಹದಗೆಡಿಸಿ ಇಡೀ ಸಮ ಸಮಾಜದ ಎತ್ಕಟ್ಟಿ ಗಲಭೆ ಎಬ್ಸೋದು, ಬರೀ ಮಾತೆತ್ತ ಜಾತಿ ಧರ್ಮ ಅಂದರೆ ಅವ್ರ ಅವರ ದೃಷ್ಟಿಲಿ ಕಾ ಕೆಲಸಗಳನ್ನೋದೇ ಇಲ್ಲ ಅವ್ರ ಅವ್ರ ಹತ್ರ. ಅವ್ರೇನಪ್ಪ ಅಂತಂದರೆ ಜನಗಳು ಎತ್ಕಟ್ಟೋದು, ಜಾತಿ ಧರ್ಮ ಮಾಡೋದು, ಮತ್ತು ದಲಿತರನ್ನ ವಿರೋಧ ಮಾಡೋದು, ಮುಸ್ಲಿಮಾನರ ವಿರೋಧ ಮಾಡೋದು, ಒ ಬಿ ಸಿಗಳನ್ನ ವಿರೋಧ ಮಾಡೋದು, ಜಾತಿ ಜಾತಿ ಎತ್ಕಟ್ಟಿ ಅವರು ಮಾಡಿದ್ರಿಂದ ಹೈಕಮಾಂಡ್ ಅವರು ಒಳ್ಳೆ ನಿರ್ಧಾರ ತಗೊಂಡು ಅವ್ರಿಗೆ ಮಿಸ್ ಮಾಡೋದು ಭಾಳ ನಮ್ಗೆ ನಮ್ಗೆ ಖುಷಿಯಾಗಿದೆ. ಆದರೆ ನಾವು ಮೊದಲನೇ ಹೈಕಮಾಂಡ್ಗೆ ಧನ್ಯವಾದ ತಿಳಿಸ್ತೀನಿ ನಾನು. ಸಂಸದರಾಗಿರೋರು ಎಲ್ಲ ಸಮಾಜಗಳನ್ನ ಒಗ್ಗೂಡಿಸ್ಕೊಂಡು ನಡ್ಸ್ಕೋಬೇಕಂತವ್ರೆ ಅವರೇನೆ ಮ ಎಲ್ಲ ಒಂದು ಒಂದು ವರ್ಗಕ್ಕೆ ಸೀಮಿತ ಆಗಿ ಎಲ್ಲ ವರ್ಗನೂ ವಿರೋಧ ಮಾಡ್ಕೊಂಡು, ಮಾ ಎಸ್ಪೆಷಲಿ ನಮ್ಮ ಮಹಿಷಾ ದಸರಾದ ವಿಚಾರವಾಗಿ ದಲಿತರನ್ನ ನಿಷ್ಠುರ ಮಾಡ್ಕೊಂಡ್ರು, ಮತ್ತು ಮುಸಲ್ಮಾನರನ್ನ ನಿಷ್ಠುರ ಮಾಡ್ಕೊಂಡ್ರು, ಮತ್ತು ಒ ಬಿ ಸಿಗಳನ್ನ ನಿಷ್ಠುರ ಮಾಡ್ಕೊಂಡ್ರು. ಈ ಥರ ಮಾಡಿದ್ರಿಂದನೇ ಹೈಕಮಾಂಡ್ ಅವ್ರು ಸರಿಯಾದ ಪಾಠ ಕಲಿಸಿದೆ.
ಅಲ್ಲ, ಕೊಡ್ದಿರೋದೇ ಸರಿ. ಕೊಟ್ಟಿದ್ದಿದ್ರೆ ಇನ್ನೂ ಕೋಮು ಗಲಭೆ ಇನ್ನೂ ಜಾಸ್ತಿ ಆಗ್ತಿತ್ತು ನಮ್ಮ ಮೈಸೂರು ಡಿಸ್ಟಿಕ್ಕಲ್ಲಿ ಮತ್ತು ಕೊಡಗು ಡಿಸ್ಟಿಕ್ಕಲ್ಲೆಲ್ಲ. ಮೊದಲೇ ಹಲವಾರು ಹಾಲಿ ಸಂಸದರಾಗಿದ್ದಾಗಲೇ ಹಲವಾರು ಬಾರಿ ಕ ಕೋಮು ಗಲಭೆ ಆಗವೆ. ಅದೇ ರೀತಿ ಮತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮತ್ತು ಇದು ಯಾರು ಏನೇ ಏಕ್ದಮ್ ಬಂದರೂ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯ ಮಾಡ್ಕೊಂಡು ದೌರ್ಜನ್ಯ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ಮಾತುಗಳನ್ನ ಆಡ್ಕಾಡ್ಕೊ ಬರ್ತಾ ಇರ್ತಾರೆ. ಅದರಿಂದ ಕೊಡ್ದಿರೋದೇ ಒಳ್ಳೆಯದು.
ಪ್ರತಾಪ್ ಸಿಂಹ ಅವ್ರಿಗೆ ಏನು ಭಾರತೀಯ ಜನಪಾ ಜನತಾ ಪಾರ್ಟಿ ಟಿಕೆಟನ್ನು ಕೊಟ್ಟಿಲ್ಲ. ಮೊದಲು ಈ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಅಧ್ಯಕ್ಷರಾಗಿರ್ತಕ್ಕಂತಹ ವಿಜೇಂದ್ರ ಅವ್ರಿಗೆ ಮೊದಲು ನಾವು thanks ಹೇಳಬೇಕಾಗುತ್ತೆ ಸರ್. ಯಾಕಂತ ಹೇಳಿದ್ರೆ ಈ ಸಮಾಜದಲ್ಲಿ ಹಲವಾರು ಗೊಂದಲಗಳನ್ನು ಸೃಷ್ಟಿ ಮಾಡಿ ಕಂದಕ ಕಂದಕಗಳನ್ನು ಏರ್ಪಡಿಸು, ಜಾತಿ ಜಾತಿಗಳ ನಡುವೆ ಕೋಮು ಸಂಘರ್ಷವನ್ನು ದಳ್ಳೂರಿಯನ್ನು ಏರ್ಪಡಿಸಿದಂತಹ ಪ್ರತಾಪ್ ಸಿಂಹ ಅಭಿವೃದ್ಧಿ ಕೆಲಸದಲ್ಲಿ ತೋರಿಸ್ಬೇಕಾಯ್ತು. ಅಭಿವೃದ್ಧಿ ಕೆಲಸನೇ ಮಾಡದೆ ಟಿಕೆಟ್ ಗೀಟ್ಸಕ್ಕೆ ಹೋದರು. ಇವರು ಆಡ್ತಿರೋಂಥ ಮಾತು ನಡ್ ನಡ್ಕೊಳ್ಳೋದಿನ್ ನಡ್ಕೊಳ್ತಿದ್ದಂತಹ ನಡೆಗಳಿಂದ ಇವತ್ತು ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟು ಮಿಸ್ ಮಾಡಿದ ಮಿಸ್ ಮಾಡಿದ ಬಿ ಭಾರತೀಯ ಜನತಾ ಪಾರ್ಟಿ. ಅದನ್ನು ನಾವು ಒಳ್ಳೆ ನಡೆ ಅಂತ ನಾವು ಭಾರತೀಯ ಜನತಾ ಪಾರ್ಟಿಗೆ ಹೇಳ್ಬೇಕಾಗತ್ತೆ. ಅವರು ಏನು ಈ ಎರಡನೇ ಬಾರಿ ನಾನು ಕೊಟ್ಟರೆ ಎರಡು ಲಕ್ಷದಲ್ಲಿ ಗೆಲ್ತೀನಿ, ಮೂರು ಲಕ್ಷದಲ್ಲಿ ಗೆಲ್ತೀನಿ ಅಂತ ಅಹಮ್ಮು ಏನು ತೋಡ್ಕೊತಿದ್ರು ಪ್ರತಾಪ್ ಸಿಂಹ, ಆ ಅಹಮ್ಮನ್ನು, ಆ ಸೊಕ್ಕನ್ನು ಅವ್ರದ್ದೇ ಅವ್ರದ್ದೇ ಆದ ಪಾರ್ಟಿಯವರು ಮುರಿದಿದ್ದಾರೆ.